ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಏಳನೇ ತರಗತಿಯ ಸಮಾಜ ವಿಜ್ಞಾನ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು, ಅಧ್ಯಾಯ ಇಪ್ಪತ್ತೇಳು ಅಂಟಾರ್ಟಿಕಾ ಅಂತೇಳಿ. ಈ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನ ಈ ವಿಡಿಯೋನ ಎಂಡ್ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಪ್ಪ ಅಂದ್ರೆ ಏಳನೇ ತರಗತಿ, ಎಂಟನೇ ತರಗತಿ, ನೆಕ್ಸ್ಟ್ ಇಯರ್ ನೀವು ಎಂಟನೇ ಬರ್ತೀರಿ. ಅವೆಲ್ಲ ಅಭ್ಯಾಸ ಪ್ರಶ್ನೆಗಳು ಏನಾಗ್ತವಪ್ಪ ಅಂದ್ರೆ ಮ್ಯಾಥ್ಸು ಮತ್ತು ಸೋಷಿಯಲ್ ಸೈನ್ಸ್ಗಳೆಲ್ಲ ಏನಾಗ್ತಪ್ಪ ಅಂದ್ರೆ ಒಂದೇ ಕಡೆ ಸಿಗ್ತಾವೆ, ಅದಕ್ಕೋಸ್ಕರ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ ಅಂಟಾರ್ಟಿಕಾ ಖಂಡಕ್ಕೆ ಇರುವ ಸಮೀಪದ ಭೂಭಾಗ ಯಾವುದು ಅಂತ ಕ್ವಶನ್ಸ್ ಇದೆ. ಕೇಪ್ ಹಾರ್ನ್ ಅಂತೇಳಿ ಕರಿತೀವಿ, ಇದು ಸಮೀಪವಾದಂಥ ಒಂದು ಭೂಭಾಗ. ಅಂಟಾರ್ಟಿಕಾ ಖಂಡವನ್ನು ಶೋಧಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಚಾರ್ಲ್ಸ್ ವಿಲ್ಸ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಖಂಡವನ್ನ ಶೋಧಿಸಿದವರು. ದಕ್ಷಿಣ ಕಾಂತ ಧ್ರುವ ಕಂಡು ಹಿಡಿದವನು ಯಾರು ಅಂತ ಕ್ವಶನ್ಸ್ ಇದೆ. ಇಂಗ್ಲೆಂಡಿನ ಶಾಕಲ್ಪನ್ ಅಂತೇಳಿ ನಾವು ಕರಿತೀವಿ. ಅಂಟಾರ್ಟಿಕಾ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ದಕ್ಷಿಣ ಗಂಗೋತ್ರಿ ಅಂತೇಳಿ ನಾವು ಕರಿತೀವಿ. ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿರಿ ಅಂತ ಕ್ವಶನ್ಸ್ ಇದೆ. ಅಂಟಾರ್ಟಿಕಾ ಖಂಡವು ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರುವ ಭೂಖಂಡ. ಅಂಟಾರ್ಟಿಕಾ ವೃತ್ತ ಅಥವಾ ಅರವತ್ತಾರು ಡಿಗ್ರಿಯಿಂದ ಮೂವತ್ತೊಂದು ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೆ ಹರಡಿರುವ ಭೂಖಂಡ. ಸಾರಿ, ಒಂದು ಸ್ವಲ್ಪ ಅಕ್ಷರಗಳು ಏನಾಗಿದಾವಪ್ಪ ಅಂದ್ರೆ ಪ್ರಿಂಟ್ ಮಿಸ್ಟೇಕ್ ಆಗಿದಾವು. ಅಂಟಾರ್ಟಿಕಾವು ಆಗ್ಬೇಕದು. ಅಂಟಾರ್ಟಿಕಾವು ಪ್ರಪಂಚದ ಐದನೇ ದೊಡ್ಡ ಭೂಖಂಡ. ಇದರ ಒಟ್ಟು ವಿಸ್ತೀರ್ಣ ಹದಿನಾಲ್ಕು ಪಾಯಿಂಟ್ ಎರಡು ಮಿಲಿಯನ್ ಚದರ ಕಿಲೋಮೀಟರ್. ಇದು ಭಾರತ ಮತ್ತು ಚೀನಾ ದೇಶಗಳ ವಿಸ್ತೀರ್ಣಕ್ಕಿಂತ ದೊಡ್ಡದು. ನೆಕ್ಸ್ಟ್, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶ ವಿವರಿಸಿರಿ ಅಂತ ಕ್ವಶನ್ಸ್ ಇದೆ. ಅಂಟಾರ್ಟಿಕಾ ಖಂಡವನ್ನು ಸುತ್ತಲೂ ಜಲರಾಶಿಗಳು ಆವರಿಸಿವೆ. ಈ ಜಲರಾಶಿಯನ್ನು ದಕ್ಷಿಣ ಸಾಗರವೆಂದೇ ಕರೆಯಲಾಗಿದೆ. ಆದರೆ ಇದು ಪ್ರತ್ಯೇಕ ಜಲರಾಶಿಯಲ್ಲ, ಬದಲಾಗಿ ಹಿಂದೂ ಮಹಾಸಾಗರ ಮತ್ತು ಮಹಾಸಾಗರಗಳು ಒಂದುಗೂಡಿರುವ ಭಾಗ. ಲ್ಯಾಟಿನ್ ಅಮೆರಿಕದ ದಕ್ಷಿಣದ ತುತ್ತು ತುದಿಯ ಕೇಪ್ ಹಾರ್ನ್ ಈ ಖಂಡದ ಸಮೀಪ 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 ಇರುತ್ತಿರುವಂಥ ಒಂದು ಭೂಭಾಗ. ಇದು ಒಂಬೈನೂರ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಖಂಡದ ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ, ವಾಯುವ್ಯಕ್ಕೆ ಹಾಗೂ ಅಟ್ಲಾಂಟಿಕ್ ಸ ಮಹಾಸಾಗರಗಳು ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿರಿ ಅಂತ ಕ್ವಶನ್ಸ್ ಇದೆ. ಅಂಟಾರ್ಟಿಕಾ ಖಂಡದಲ್ಲಿ ಅತಿ ಎತ್ತರವಾದ ಶಿಖರ ವಿನ್ಸನ್ ಮ್ಯಾಸಿಫ್ ಅಂತ ಕರಿತೀವಿ. ಐದು ಸಾವಿರದ ಒಂದೂರ ನಲವತ್ತು ಮೀಟರ್ ಹೈಟ್ ಇದೆ. ಇನ್ನು ಪ್ರಿನ್ಸ್ ಚಾರ್ಲ್ಸ್ ಎಂಬುದು ಮತ್ತೊಂದು ಪರ್ವತ. ಇನ್ನು ಟ್ರಾನ್ಸ್ ಅಂಟಾರ್ಟಿಕಾ ಪರ್ವತ ಸರಣಿಗಳು ಇಲ್ಲಿ ಕಂಡು ಬರ್ತವೆ. ನೆಕ್ಸ್ಟ್, ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಪಾಚಿ, ಶಿಲಾವಲ್ಕ್ ಮತ್ತು ಹಾವಸೆಗಳು ಇಲ್ಲಿನ ಪ್ರಮುಖ ಸಸ್ಯಗಳಾಗಿವೆ. ಪೆಂಗ್ವಿನ, ತಿಮಿಂಗಿಲು, ಸೀಲ, ಕ್ರಿಲ್ ಮೀನು ಮತ್ತು ಬಗೆ ಬಗೆಯ ಪಕ್ಷಿಗಳು, ಸಿಗಡಿ ಮೀನು ಮತ್ತು ಇಂಚಾಕಗಳನ್ನು ಹೋಲುವಂಥ ಕ್ರಿಲ್ಗಳು ಸಂಖ್ಯೆ ಇಲ್ಲಿ ಅಪಾರವಾಗಿವೆ. ಅವು ಗುಂಪು ಗುಂಪಾಗಿ ಈಜುತ್ತಾ ಏನಾಗ್ತಾವಪ್ಪ ಅಂದ್ರೆ ಬದುಕ್ತಾ ಇವೆ. ನೆಕ್ಸ್ಟ್, ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರನ್ನು ತಿಳಿಸಿರಿ ಅಂತ ಕ್ವಶನ್ಸ್ ಇದೆ.
ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಭಾರತದ ಮೊದಲ ಸಂಶೋಧನಾ ಕೇಂದ್ರದ ಹೆಸರು ದಕ್ಷಿಣ ಗಂಗೋತ್ರಿ, ಇದು ನಿರ್ಮಾಣಗೊಂಡಿದ್ದು. ಮೈತ್ರಿ ಭಾರತದ ಎರಡನೇ ಸಂಶೋಧನಾ ಕೇಂದ್ರ. ಭಾರತಿ ಎಂಬ ಮತ್ತೊಂದು ಸಂಶೋಧನಾ ಕೇಂದ್ರವನ್ನು ಅಂಟಾರ್ಟಿಕಾದಲ್ಲಿ ಸ್ಥಾಪಿಸಲು ಭಾರತವು ಏನಾಗಿದೆಪ್ಪ ಅಂದ್ರೆ ಯೋಚಿಸಿದೆ. ಇವು ಅಂಟಾರ್ಟಿಕಾ ಖಂಡದಲ್ಲಿ ಕಂಡುಬರುವಂಥ ಪ್ರಮುಖ ಕೇಂದ್ರಗಳು. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಈ ಪಾಠದ ಮೇಲೆ ನಿಮ್ಗೆ ಕೇಳಿದ್ದಾನೆ. ಸಾಕಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಸೆವೆಂತ್ ಆಗಲಿ, ಏಯ್ತ್ ಆಗಲಿ, ನೈನ್ತ್ ಆಗಲಿ ಸೋಷಿಯಲ್ ಸೈನ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೋತಾ ಬರ್ತಾ ಇದ್ದೀನಿ. ಎಲ್ಲ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವರ್ಷ ನಿಮ್ಗೆ ಟೆಕ್ಸ್ಟ್ ಬುಕ್ ಚೇಂಜ್ ಆಗಲಿಲ್ಲಪ್ಪ ಅಂದ್ರೆ ಏಯ್ತದ್ದು, ನೈನ್ತದ್ದು ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಅಭ್ಯಾಸ ಪ್ರಶ್ನೆಗಳು ಸಿಗ್ತವೆ. ಧನ್ಯವಾದಗಳು.